ಡಾಕ್ಟರ್ ವಿಷ್ಣು ದಾದಾರವರ ಹುಟ್ಟುಹಬ್ಬವನ್ನು ಬಹು ಅದ್ದೂರಿಯಾಗಿ ಆಚರಿಸಿದ ಅಭಿಮಾನಿಗಳು, ಶಾಸಕ ಡಾಕ್ಟರ್ ಎನ್.ಟಿ. ಶ್ರೀನಿವಾಸರವರು ಕೂಡ ಭಾಗಿ. ವಿಜಯನಗರ ಜಿಲ್ಲೆಯ ಕೂಡ್ಲಿಗಿ ಪಟ್ಟಣದ ಶ್ರೀ ಕೊತ್ತಲಾಂಜನೇಯ ಪಾದಗಟ್ಟೆ ಬಳಿ ಪೊಲೀಸ್ ವಸತಿ ಗೃಹಗಳ ಹತ್ತಿರ ಇರುವ ಅಮಲಾಪುರ ಗೌಡರವರ ಮಾಲೀಕತ್ವದ ವಿಷ್ಣು ಮೊಬೈಲ್ ಕ್ಯಾಂಟೀನ್ನಲ್ಲಿ ಡಾಕ್ಟರ್ ವಿಷ್ಣು ದಾದಾ ಅವರ ಹುಟ್ಟುಹಬ್ಬವನ್ನು ತುಂಬಾ ಅದ್ದೂರಿಯಾಗಿ ಆಚರಿಸಲಾಯಿತು. ಕ್ಷೇತ್ರದ ಶಾಸಕ ಡಾಕ್ಟರ್ ಎನ್.ಟಿ. ಶ್ರೀನಿವಾಸರವರು ಡಾಕ್ಟರ್ ವಿಷ್ಣುವರ್ಧನ್ ರವರ ಭಾವಚಿತ್ರಕ್ಕೆ ಪುಷ್ಪ ನಮನಗಳನ್ನು ಅರ್ಪಿಸುವ ಮೂಲಕ ನಮನ ಸಲ್ಲಿಸಿದರು. ನಂತರ ಅವರು ನೆರೆದ ಅಭಿಮಾನಿಗಳ ಒತ್ತಾಸೆಯ ಮೇರೆಗೆ ಕೇಕ್ ಕತ್ತರಿಸಿ ಸಿಹಿ ಹಂಚುವ ಮೂಲಕ ಹುಟ್ಟುಹಬ್ಬ ಆಚರಣೆಗೆ ಚಾಲನೆ ನೀಡಿದರು. ಅಮಲಾಪುರ ಗೌಡ ಕರಿಬಸವನಗೌಡ ಅವರು ಮಾತ್ರವಲ್ಲ, ಅವರ ಕುಟುಂಬ ಸದಸ್ಯರೆಲ್ಲರೂ ವಿಷ್ಣು ಅಭಿಮಾನಿಗಳಾಗಿದ್ದು, ಕಳೆದ ಹತ್ತಾರು ವರ್ಷಗಳಿಂದ ನಿರಂತರವಾಗಿ ಪ್ರತಿ ವರ್ಷವೂ ತಮ್ಮ ಹೋಟೆಲ್ನಲ್ಲಿ ಡಾಕ್ಟರ್ ವಿಷ್ಣು ಸೇನಾ ಸಮಿತಿ ಪದಾಧಿಕಾರಿಗಳ ಉಪಸ್ಥಿತಿಯಲ್ಲಿ ತಮ್ಮ ಕುಟುಂಬ ಸದಸ್ಯರ ಸಹಭಾಗಿತ್ವದೊಂದಿಗೆ ಡಾಕ್ಟರ್ ವಿಷ್ಣುವರ್ಧನ್ ಅವರ ಹುಟ್ಟುಹಬ್ಬವನ್ನು ಅದ್ದೂರಿಯಾಗಿ ಆಚರಿಸ್ತಾ ಬರ್ತಿದ್ದಾರೆ. ಈ ಬಾರಿಯೂ ಕೂಡ ತಮ್ಮ ಕುಟುಂಬ ಸರ್ವ ಸದಸ್ಯರ ಜೊತೆಗೂಡಿ ಪಟ್ಟಣದ ಸಾರ್ವಜನಿಕರೊಂದಿಗೆ, ಬೀದಿ ಬದಿ ವ್ಯಾಪಾರಸ್ಥರ ಸಹಭಾಗಿತ್ವದೊಂದಿಗೆ ಡಾಕ್ಟರ್ ವಿಷ್ಣುವರ್ಧನ್ ಅವರ ಹುಟ್ಟುಹಬ್ಬವನ್ನು ಅದ್ದೂರಿಯಾಗಿ ಆಚರಿಸಲಾಯಿತು. ಡಾಕ್ಟರ್ ಎನ್.ಟಿ. ಶ್ರೀನಿವಾಸರವರು, ಪಟ್ಟಣ ಪಂಚಾಯತ್ ಅಧ್ಯಕ್ಷರಾದ ಕಾವಲಿ ಶಿವಪ್ಪ ನಾಯಕ್ ಅವರು ಕೂಡ ಭಾಗಿಯಾಗಿ ಸಂಭ್ರಮವನ್ನು ಹಂಚಿಕೊಂಡರು. ಪಟ್ಟಣ ಪಂಚಾಯತ್ ವಿವಿಧ ವಾರ್ಡ್ಗಳ ಸದಸ್ಯರು, ವಿವಿಧ ಜನಪ್ರತಿನಿಧಿಗಳು, ವಿವಿಧ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು, ವಿಷ್ಣು ಸೇನಾ ಸಮಿತಿ ಅಧ್ಯಕ್ಷರಾದ ಮೆಡಿಕಲ್ ಸ್ಟೋರ್ ಚಲಪತಿ ಹಾಗೂ ಪದಾಧಿಕಾರಿಗಳು, ಸರ್ವ ಸದಸ್ಯರು, ವಿಷ್ಣು ಅಭಿಮಾನಿ ಬಳಗದವರು, ಪಟ್ಟಣದ ಎಲ್ಲಾ ಬೀದಿ ಬದಿ ವ್ಯಾಪಾರಸ್ಥರು, ಅಮಲಾಪುರ M Karibasavanagowda, Shrimati B Mamata, M Bhojanagowda, Shrimati M Basamma, borewell agent Sharanappa, Basavaraj, Sudhakar, auto Suresh, Jinkal Nagesh, Girish, Amalapura Kariyappa, CB Siddappa, Ganti Gururaj Shetru, ವಕೀಲ ಡಿಎಚ್ ದುರ್ಗೇಶ್, IS Anandababu Shetru, ಗುತ್ತಿಗೆ ಬಾಲರಾಜ್ ಶೆಟ್ರು ಸೇರಿದಂತೆ ಪಟ್ಟಣ ಹಾಗೂ ತಾಲೂಕಿನೆಲ್ಲೆಡೆಗಳಿಂದ ಆಗಮಿಸಿದ್ದ ಹಿರಿಯ ನಾಗರಿಕರು, ಮಹಿಳೆಯರು, ಮಕ್ಕಳು, ವಿವಿಧ ಶಾಲಾ ಕಾಲೇಜುಗಳ ವಿದ್ಯಾರ್ಥಿಗಳು, ವಿವಿಧ ಕನ್ನಡ ಪರ ಸಂಘಟನೆಗಳ ಪದಾಧಿಕಾರಿಗಳು, ಯುವತಿಯರು, ವೃದ್ಧರಾದಿಯಾಗಿ ನೂರಾರು ಅಭಿಮಾನಿಗಳು ಭಾಗವಹಿಸಿದರು. ಆರಂಭದಲ್ಲಿ ನಟ ಡಾಕ್ಟರ್ ವಿಷ್ಣುವರ್ಧನ್ ರವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ನಮನ ಸಲ್ಲಿಸಲಾಯಿತು. ನಂತರ ಬೃಹತ್ತಾಕಾರದ ಕೇಕ್ ಕತ್ತರಿಸಿ ಪರಸ್ಪರ ಸಿಹಿ ಹಂಚಲಾಯಿತು. ನೆರೆದವರಿಗೆ ಸಿಹಿ ಖಾದ್ಯ ಸೇರಿದಂತೆ ಅಭಿಮಾನಿಗಳಿಗಾಗಿ ಭಾರೀ ಭೋಜನ ಕೂಟ ಕೂಡ ನಡೆಯಿತು. ವಿವಿಧ ಕ್ಷೇತ್ರಗಳಲ್ಲಿ ಗಣನೀಯ ಸಾಧನೆಗೈದ ಗಣ್ಯರನ್ನ ಈ ಸಂದರ್ಭದಲ್ಲಿ ಸನ್ಮಾನಿಸಿ ಗೌರವಿಸಲಾಯಿತು. ಪಟಾಕಿ ಸಿಡಿಸಿ ಪರಸ್ಪರ ಸಡಗರ ಸಂಭ್ರಮದಿಂದ ತುಂಬಾ ಅದ್ಧೂರಿಯಾಗಿ ಡಾಕ್ಟರ್ ವಿಷ್ಣುವರ್ಧನ್ ರವರ ಹುಟ್ಟುಹಬ್ಬವನ್ನು ಆಚರಿಸಲಾಯಿತು. ವರದಿ ಕೆಬಿ ಮಹೇಶ್, ಕೂಡ್ಲಿಗಿ.
ಚಿಕ್ಕದಾದಂಥ ಒಂದು ಸನ್ಮಾನ ಕಾರ್ಯಕ್ರಮ ಇರುತ್ತದೆ. ದಯವಿಟ್ಟು ಎಲ್ಲ ಚಪ್ಪಾಳೆ ತಟ್ಟೋದ್ರ ಮೂಲಕ ನಮ್ಮ ಕೂಡ್ಲಿಗಿಯ ಶಾಸಕರಿಗೆ ಹೃದಯಪೂರ್ವಕವಾದಂತಹ.
ನಿಮ್ಮ ಕರ್ಕೊಳ ನಿಮ್ಮ ಬಣ್ಕರನ್ನ ಮುಂದಕ್ಕೆ.
ಕೊಡ್ತೀವಿ.
ಮುಖ್ಯಮಂತ್ರಿಗಳು ಮೊನ್ನೆ ಕೇವಲ ಒಂದು ವಾರದಿಂದ ಒಂದು ಮಹತ್ತರವಾದ ನಿಮ್ಮೆಲ್ಲರ ನಮ್ಮ ಕೂಡ್ಲಿಗಿ ವಿಷ್ಣು ಸೇನಾ ಸಮಿತಿಯಿಂದ ಹಿಡಿದುಬಿಟ್ಟು ಇಡೀ ರಾಜ್ಯದ ಸರ್ವ ವಿಷ್ಣುವರ್ಧನ್ ಅವರ ಅಭಿಮಾನಿಗಳ ಬಳಗಕ್ಕೆ ಒಂದು ಅತ್ಯಂತ ಶುಭ ಸಂದೇಶವನ್ನು ನೀಡಿರ್ತಾರೆ. ಅದೊಂದು ದೊಡ್ಡ ನಮ್ಮ ವಿಷ್ಣು ಅಭಿಮಾನಿಗಳು. ನಾನು ಕೂಡ ಒಂದೊಂದು ಸಿನಿಮಾನ ಇದೇ ಮೀರ್ಲಾಮ್ ಟಾಕೀಸಲ್ಲಿ matinee morning show, matinee first show continuous ಆಗಿ ನೀ ಬರ್ದ ಕಾದಂಬರಿ ನೋಡಿದ್ದೀನಿ, ಆಯ್ತಾ. ನಮ್ಮ ಕೂಡ್ಲಿಗಿ ತಾಲೂಕಿನ ಅತಿ ಹೆಚ್ಚು ವಿಷ್ಣು ಅಭಿಮಾನಿಗಳಲ್ಲಿ ನಾನು ಕೂಡ ಒಬ್ಬನಂತ ಹೇಳಕ್ಕೆ ಬಹಳ ಖುಷಿ ಪಡ್ತದೆ. ಯಾಕೆಂದ್ರೆ ತುಂಬ ಸರಿ ನಾನು ತುಂಬ ವಿಷ್ಣುವರ್ಧನ್ ಸಿನಿಮಾಗಳ ನೋಡಿದ್ದೀನಿ ಮತ್ತು ಅವರಿಂದ ತುಂಬ ಪ್ರೇರಿತನಾಗಿದ್ದೀನಿ. ಇವತ್ತು ಕೂಡ್ಲಿಗಿ ಪಟ್ಟಣದಲ್ಲಿ ನಿಮ್ಮೆಲ್ಲರ ಜೊತೆಗೆ ಒಂದು ನಮ್ಮ ಸರ್ಕಾರದ ಒಂದು ಕೊಡುಗೆ ಏನು ಕರ್ನಾಟಕ ರತ್ನ ಇವತ್ತು ಮರಣೋತ್ತರವಾಗಿ ಘೋಷಣೆ ಮಾಡಿದೆ. ಆ ಒಂದು ಶುಭ ಸಂದರ್ಭವನ್ನ ಇಲ್ಲಿ ನಿಮ್ಮ ಮುಂದೆ ಹಂಚಿಕೊಳ್ಳೋಕೆ ನಮ್ಮ ಸರ್ಕಾರದ ಪ್ರತಿನಿಧಿಯಾಗಿ ಈ ಒಂದು ಶುಭ ಒಂದು ಸಂದರ್ಭವನ್ನ ನಿಮ್ಮೆಲ್ಲರ ಮುಂದೆ ಹಂಚಿಕೊಳ್ಳೋದಕ್ಕೆ ನನಗೆ ಬಹಳ ಬಹಳ ಹೆಮ್ಮೆ ಆಗ್ತದೆ. ನಿಜವಾಗ್ಲೂ ಇದು ನಿಮ್ಮ ಎಲ್ಲ ಹೋರಾಟಕ್ಕೆ, ಇಷ್ಟು ದಿವಸಗಳ ಹೋರಾಟಕ್ಕೆ ಒಂದು ಸಂದ ಜಯ ಅಂತ ಹೇಳ್ತೀನಿ. ಇದೇ ಸಂದರ್ಭದಲ್ಲಿ ನಾವು ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬರಿಗೆ ಮತ್ತು ಉಪಮುಖ್ಯಮಂತ್ರಿಗಳಾದ ನಮ್ಮ ಮಾನ್ಯ DK Shivakumar ಸಾಹೇಬರಿಗೆ ಮತ್ತು ಕನ್ನಡ ಸಂಸ್ಕೃತಿ ಇಲಾಖೆ ಸಚಿವರಾದಂಥ ಶಿವರಾಜ್ ತಂಗಡಗಿ ಸಾಹೇಬರಿಗೆ ಧನ್ಯವಾದ ತಿಳಿಸ್ತಾ, ನಮ್ಮ ಸಮಸ್ತ ಕೂಡ್ಲಿಗಿ ತಾಲೂಕಿನ ಜನರ ಪರವಾಗಿ ಸರ್ಕಾರಕ್ಕೆ ವಂದನೆಗಳು ತಿಳಿಸ್ತಾ, ಇವತ್ತು ನಾನು ನೋಡ್ತಾ ಇದ್ದೆ, ಹೋದ ವರ್ಷ ಆಚೆ ವರ್ಷನೂ ಕರೆಸಿದ್ರಿ ನೀವೆಲ್ಲ ಸೇರಿ, ಆಯ್ತಾ. ನೀವು ಬಡವರು ಇರ್ಬೋದು, ಆದರೆ ಅಭಿಮಾನಕ್ಕೆ ಮಾತ್ರ ಎಲ್ಲೂ ನಮ್ಮ ತಾಲೂಕಲ್ಲಿ ಬಡತನ ಕಾಣ್ತಾ ಇಲ್ಲ. ಯಾಕೆಂದರೆ ಇದು ರಂಗಕಲಾವಿದರ ತವರೂರು ಇದು. ಸೊ ಯಾವಾಗಲೂ ಒಂದು ಇಂಥ ಒಂದು ಒಳ್ಳೆ ಕಾರ್ಯಕ್ರಮಗಳ, ಸಮಾಜಮುಖಿ ಕಾರ್ಯಕ್ರಮಗಳ ಮಾಡಿ ನೀವು ಯಾವತ್ತೂ ಸಮಾಜದ ಪರವಾಗಿರ್ತೀರಿ. ನಿಮ್ಮಂಥ ಈ ಒಂದು ಹೃದಯ ಅಂತ ಜನಗಳ ಜೊತೆ ಇರೋದೇ ನಿಜವಾಗ್ಲೂ ನನ್ನ ಪುಣ್ಯ ಅಂತ ಹೇಳ್ತಾ, ಎಲ್ಲರಿಗೂ ಮತ್ತೊಮ್ಮೆ ನಮ್ಮ ಸಾಹಸ ಸಿಂಹ ಕರ್ನಾಟಕ ರತ್ನ ವಿಷ್ಣುವರ್ಧನರ ಹಾರ್ದಿಕ ಜನ್ಮದಿನಾಚರಣೆ, 75ನೇ ವರ್ಷ ಜನ್ಮದಿನಾಚರಣೆ ಶುಭಾಶಯಗಳು ತಿಳಿಸ್ತಾ, ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಅವರಿಗೆ ಸರ್ಕಾರ ಮಟ್ಟದಲ್ಲಿ ಆಗಿರ್ಬೋದು, ಎಲ್ಲ ಅವು ಏನು ಈಗ ಇನ್ನೂ ಸ್ವಲ್ಪ ಸ್ಮಾರಕ ನಿರ್ಮಾಣ ಇದೆ, ಅದ್ರ ಬಗ್ಗೆನೂ ಕೂಡ ಸರ್ಕಾರ ಗಮನ ಹರಿಸೋದಕ್ಕೆ ನಾನು ಕೂಡ ಪ್ರಾಮಾಣಿಕ ಪ್ರಯತ್ನ ಮಾಡ್ತೇನೆ ಅಂತ ಹೇಳ್ತಾ, ಯಾಕೆಂದರೆ ನಾವು ಚಿಕ್ಕ ವಯಸ್ಸಿಂದನೂ ಭಾಳ ಭಾಳ ಪ್ರೇರಿತವಾದಂಥ ಒಂದು ವ್ಯಕ್ತಿ, ಆ ವ್ಯಕ್ತಿತ್ವ. ಯಾಕೆಂದರೆ ಭಾಳ ಜನ ಸಿನಿಮಾ ಆ್ಯಕ್ಟರ್ಸ್ಗಳು ಈಗೆಲ್ಲ ಇತ್ತೀಚೆಗೆ ಬಂದಿದ್ದಾರೆ, ಆದರೆ ಜನಸಾಮಾನ್ಯರಲ್ಲಿ ಹಳ್ಳಿ ಹಳ್ಳಿಗಳಲ್ಲಿ ಗ್ರಾಮಗಳಲ್ಲಿ ಇವತ್ತು ಎಲ್ಲೋದ್ರೂ ಅವರನ್ನು ಅಂತ ಒಂದು ನಮಗೆ ಮನಸ್ಸಲ್ಲಿ ಉಳಿದಿದ್ದಾರೆ. ಅಂತ ಒಂದು ವ್ಯಕ್ತಿಗೆ ಗೌರವ ಕೊಡೋಂಥ ಕೆಲಸ ಸರ್ಕಾರಗಳು ಮಾಡಬೇಕು, ಜನಗಳು ಮಾಡಬೇಕು. ಅದನ್ನು ವಿಶೇಷವಾಗಿ ತಾವೆಲ್ಲ ಮಾಡ್ತಾ ಇದ್ದೀರಿ. ಇನ್ನೂ ಹೆಚ್ಚಿನ ದಿನಗಳಲ್ಲಿ ನಾನು ಕೂಡ ಪಾಲ್ಗೊಂಡು ನಿಮ್ಮ ಈ ಆಚರಣೆಯ ಜಯಂತಿಯಲ್ಲಿ ನಾನು ಕೂಡ ಪಾಲ್ಗೊಂಡು ಇನ್ನೂ ಯಶಸ್ವಿಗೊಳಿಸೋಕ್ಕೆ ಪ್ರಯತ್ನ ಮಾಡೋಣ. ಎಲ್ಲರಿಗೂ ಒಳ್ಳೆಯದಾಗಲಿ. Thank you. ನಮಸ್ತೆ.
ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಡಾಕ್ಟರ್ NP Srinivas ಸರ್ಗೂ ಹಾಗೂ ಕರೇಗೌಡರಿಗೂ.
ತಾಯಿಯು ಅಣ್ಣನು ತಂಗಿಯು ಎಲ್ಲ ದೂರವು.